ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯದ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ಗಣಿತ ಪರೀಕ್ಷೆಯ ಸಂಪೂರ್ಣ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಭಾಗಲಬ್ಧ ಸಂಖ್ಯೆಗಳ ಗಣದಲ್ಲಿನ ಗುಣಾಕಾರದ ಅನನ್ಯತಾಂಶ ಅಂತ ಹೇಳಿ ಕೇಳಿದರೆ, ಸೊ ಗುಣಾಕಾರದ ಅನನ್ಯತಾಂಶ ಒಂದಾಗಿರುತ್ತೆ. ಹಾಗಾಗಿ option B is the right answer. Next, a to the power of m whole to the power of ಎನ್ಗೆ ಸಮನಾಗಿರುವಂತಹದ್ದು. So ನಮಗೆ ಗೊತ್ತಿದೆ ಮಕ್ಕಳು, ಅದರ ಸೂತ್ರ ಎ ಘಾತ ಎಂ ಇಂಟು ಎನ್ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಎ ಘಾತ ಎಂ ಇಂಟು ಎ ಘಾತ n is the right answer. Next, ಒಂದು ಚೌಕದ ವಿಸ್ತೀರ್ಣವು ನೂರ ತೊಂಬತ್ತಾರು ಸೆಂಟಿಮೀಟರ್ ಆದರೆ ಒಂದು ಬಾಹುವಿನ ಉದ್ದ ಅಂತ ಕೇಳಿದ್ದಾರೆ. ಅದರ ಬಾಹುವಿನ ಉದ್ದ. ಸೊ ವಿಸ್ತೀರ್ಣ ನೂರ ನಲವತ್ತಾರು ಅಂದರೆ ನಮಗೆ ಸೂತ್ರ ಗೊತ್ತಿದೆ ಎ ಸ್ಕ್ವೇರ್ ಅಂತ, A is equal to A square. ಅಲ್ಲಿಗೆ ನೂರ ತೊಂಬತ್ತಾರು ಇದೆ. ಸೊ ಅದಕ್ಕೆ ಹದಿನಾಲ್ಕು ಹದಿನಾಲ್ಕಲಿ ನೂರ ತೊಂಬತ್ತಾರು. ಹಾಗಾಗಿ ಒಂದು ಬಾಹುವಿನ ಬಾ ಒಂದು ಸೈಡ್ ಏನಾಗುತ್ತೆ, ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ option A fourteen centimetre is the right answer. ನಾಲ್ಕನೇ ಪ್ರಶ್ನೆ, ನಾಲ್ಕು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಮೈನಸ್ ನಾಲ್ಕು, ಇದನ್ನು ದಶಮಾಂಶ ರೂಪದಲ್ಲಿ ಕೇಳಿದ್ದಾರೆ. ಸೊ ಇದರ ದಶಮಾಂಶ ರೂಪ ಸೊನ್ನೆ ಬಿಂದು ಸೊನ್ನೆ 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 ನಾಲ್ಕು ಐದು. Option C is the right answer. ಐದನೇ ಪ್ರಶ್ನೆ, x plus two into x minus two plus ನಾಲ್ಕರನ್ನು ಸುಲಭೀಕರಿಸಿದ ರೂಪ ಕೇಳಿದ್ದಾರೆ. X plus two into x minus two a plus b into a minus b ಯಲ್ಲಿದೆ. ಹಾಗಾಗಿ a square minus b square ಆಗುತ್ತೆ. So a x square minus four square plus four square. So ಅಲ್ಲಿಗೆ ಫೋರ್ ಫೋರ್ ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು x square. Option D is the right answer. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹನ್ನೊಂದರಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆ ಆಬಿ B three four eight seven, three thousand four hundred and eighty seven is the right answer. Next, ಅರವತ್ನಾಲ್ಕರ ಘನಮೂಲ ಅಂತ ಕೇಳಿದ್ದಾರೆ. ಅರವತ್ನಾಲ್ಕರ ಘನಮೂಲ ನಾಲ್ಕು, ಏಕೆಂದರೆ ನಾಲ್ಕು ನಾಲ್ಕಲೇ ಹದಿನಾರು, ಹದಿನಾರು ನಾಲ್ಕಲೇ ಅರವತ್ನಾಲ್ಕು. ಸೊ ಹಾಗಾಗಿ ಆಪ್ಷನ್ ಸಿ ನಾಲ್ಕು ಸರಿಯಾದ ಉತ್ತರ. ಎಂಟನೆಯ ಪ್ರಶ್ನೆ, ಆರು ಪಿ ಸ್ಕ್ವೇರ್ ಕ್ಯೂ ಮೈನಸ್ ಮೂವತ್ತು ಪಿ ಕ್ಯೂ ಸ್ಕ್ವೇರ್ ಬೀಜೋಕ್ತಿಯ ಅಪವರ್ತನ ಕೇಳಿದ್ದಾರೆ ಮಕ್ಕಳ. ಸೊ ಇವೆರಡರಲ್ಲಿ ಸಾಮಾನ್ಯವಾಗಿರೋದು ಆರು. ಆರನ್ನು ಹೊರಗಡೆ ತೆಗೆದ್ರೆ ಜೊತೆಗೆ ಪಿ ಮತ್ತು ಕ್ಯೂ ಸಹ ಕಾಮನ್ ಆಗಿದೆ. ಹಾಗಾಗಿ ಸಿಕ್ಸ್ ಪಿ ಕ್ಯೂ ಹೊರಗಡೆ ಬಂದರೆ ಉಳಿಯುವಂಥದ್ದು ಪಿ ಮೈನಸ್ ಫೈವ್ ಕ್ಯೂ ಆಗುತ್ತೆ. ಹಾಗಾಗಿ ಅಲ್ಲಿರೋ ಎರಡು ಅಪವರ್ತನಗಳು ಯಾವಪ್ಪ ಅಂತ ಹೇಳಿದರೆ ಆರು ಪಿ ಕ್ಯೂ ಮತ್ತು ಪಿ ಮೈನಸ್ ಫೈವ್ ಕ್ಯೂ. ಹಾಗಾಗಿ ಆಪ್ಷನ್ ಎ ಅನ್ನು ನೀವು ಹಾಕಿರಬೇಕು ಮಕ್ಕಳ, ಇಲ್ಲಾಂದರೆ ತಪ್ಪಾಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಒಂದು ನಿಯಮಿತ ಬಹುಭುಜಾಕೃತಿಯ ಒಳಕೋನವು ನೂರ ಐವತ್ತು ಡಿಗ್ರಿ ಆದರೆ ಆ ಬಹುಭುಜಾಕೃತಿ ಹೊಂದಿರುವಂತಹ ಬಾಹುಗಳ ಸಂಖ್ಯೆ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಸೂತ್ರವನ್ನ ಹಾಕಿ ಬಾಹುಗಳನ್ನ ಕಂಡುಹಿಡಿಬಹುದು. ಹಾಗಾಗಿ ಆಪ್ಷನ್ ಎ ಹನ್ನೆರಡು ಬಾಹುಗಳು. ಸೊ ಹನ್ನೆರಡು ಬಾಹುಗಳು ಇದ್ದಾಗ ಅವುಗಳ ಒಳಕೋನ ನೂರ ಐವತ್ತು ಡಿಗ್ರಿ ಆಗಿರುತ್ತೆ. Option A is the right answer. Next ಹತ್ತನೆಯ ಪ್ರಶ್ನೆ, ಎರಡು ಕೆ ಜಿ ಮಾವಿನ ಹಣ್ಣಿನ ಬೆಲೆಯು ಎಂಬತ್ತು ರೂಪಾಯಿ ಆದರೆ ಐದು ಕೆ ಜಿ ಮಾವಿನ ಹಣ್ಣಿನ ಬೆಲೆ ಎಷ್ಟು? ಸೊ ಇಲ್ಲಿ ಎರಡು ಕೆ ಜಿಗೆ ಎಂಬತ್ತಾದರೆ ಒಂದು ಕೆ ಜಿಗೆ ನಲ್ವತ್ತು, ಹಾಗಾಗಿ ಐದು ನಾಲ್ಕಲಿ ಎಷ್ಟಾಗುತ್ತೆ? ಇನ್ನೂರಾಗುತ್ತೆ. ಸೊ ಹಾಗಾಗಿ ಇನ್ನೂರು ರೂಪಾಯಿ ಐದು ಕೆ ಜಿ ಮಾವಿನ ಹಣ್ಣಿನ ಬೆಲೆ. ಹಾಗಾಗಿ option C is the right answer. ಹನ್ನೊಂದನೇ ಪ್ರಶ್ನೆ, ಎರಡು ದತ್ತಾಂಶಗಳನ್ನು ಹೋಲಿಕೆ ಮಾಡಲು ಉಪಯೋಗಿಸುವಂತಹ ನಕ್ಷೆ ಕೇಳಿದ್ದಾರೆ. ಸೊ ಎರಡೂ ದತ್ತಾಂಶಗಳನ್ನು ಹೋಲಿಸೋಕೆ ನಾವು ಜೋಡಿ ಸ್ತಂಭ ನಕ್ಷೆಯನ್ನು ಬಳಸ್ತೀವಿ. ಹಾಗಾಗಿ option B is the right answer. ಹನ್ನೆರಡನೇ ಪ್ರಶ್ನೆ, ಐದು ಪೆನ್ಗಳ ಬೆಲೆಯು ಒಂದು ಪೆನ್ ಬೆಲೆಗಿಂತ ಇಪ್ಪತ್ತು ಹೆಚ್ಚಿದೆ. ಹಾಗಾದರೆ ಒಂದು ಪೆನ್ ಬೆಲೆ ಎಷ್ಟು? ನೋಡಿ, ಐದು ಪೆನ್ಗಳ ಬೆಲೆ ಒಂದು ಪೆನ್ನಿನ ಬೆಲೆಗಿಂತ ಇಪ್ಪತ್ತು ರೂಪಾಯಿ ಜಾಸ್ತಿ ಇದೆ. ಹಾಗಾದ್ರೆ ಏನಾಗುತ್ತೆ? ಒಂದು ಪೆನ್ನಿಗೆ ಐದು ರೂಪಾಯಿ ಆಗುತ್ತೆ. ಹಾಗಾಗಿ ಐದು ಪೆನ್ನಿನ ಬೆಲೆ ಎಷ್ಟಾಗುತ್ತೆ? ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಐದು ರೂಪಾಯಿ ಒಂದು ಪೆನ್ನಿನ ಬೆಲೆ ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ, ಎರಡು ಎ ಪ್ಲಸ್ ಮೂರು ಎ ಬಿ ಮತ್ತು ಐದು ಎ ಪ್ಲಸ್ ಎರಡು ಬಿಗಳ ಮೊತ್ತ. ಇಲ್ಲಿ ಸಜಾತಿಯ ಪದಗಳನ್ನ ಕೂಡಿಸಿ ವಿಜಾತಿ ಪದಗಳಿದ್ರೆ ಹಾಗೆ ಬರ್ಕೋಬೇಕು. ಹಾಗಾಗಿ ಐದು ಪ್ಲಸ್ ಎರಡು ಏಳು ಎ ಪ್ಲಸ್ ಮೂರು ಎ ಬಿ ಪ್ಲಸ್ ಎರಡು ಬಿ ಆಗುತ್ತೆ. Option C is the right answer. ಹದಿನಾಲ್ಕನೇ ಪ್ರಶ್ನೆ, ಒಂದು ಆಯತಘನದ ಪಾದದ ವಿಸ್ತೀರ್ಣವು ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಘನಫಲವು ಮುನ್ನೂರ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಆದರೆ ಅದರ ಎತ್ತರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಪಾದದ ವಿಸ್ತೀರ್ಣ ಅಂದರೆ two of L plus B into H ಆಗುತ್ತೆ. That is equal to three twenty, right? So ಹಾಗಾಗಿ ಏನಾಗುತ್ತೆ, two of L plus B ಪ್ಲಸ್ಸಿಗೆ ನೀವು ಸಿಕ್ಸ್ಟಿ ಫೋರನ್ನು ಹಾಕೊಂಡು sixty four H is equal to three twenty ಮಾಡಿದ್ರೆ ಎಚ್ is equal to ಐದು ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ option D is the right answer. ಹದಿನೈದನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ನಾಲ್ಕು ಸಾವಿರ ಬೆಲೆಯ ಕೈಗಡಿಯಾರವನ್ನು ಕೊಂಡು ಅದಕ್ಕೆ ಎಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಪಾವತಿಸಿದರೆ ಅವನು ಪಾವತಿಸಿದ ಬಿಲ್ಲಿನ ಮೊತ್ತ. ನೋಡಿ, ಎಂಟು ಪರ್ಸೆಂಟ್ ಜಿ ಎಸ್ ಟಿ ಅಂತ ಹೇಳಿದ್ರೆ ನೂರಕ್ಕೆ ಎಂಟು ರೂಪಾಯಿ ಹಾಗಾಗುತ್ತೆ, ಹೌದಲ್ವಾ? ಹಾಗಾಗಿ ನಾಲ್ಕು ಸಾವಿರಕ್ಕೆ ಎಷ್ಟಾಗುತ್ತೆ? ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಹಾಗಾಗಿ option A is the right answer. So ಅವನು ಒಟ್ಟು ಪಾವತಿಸುವ ಬಿಲ್ಲು ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಅರ್ಥ ಆಗ್ತಾ ಇದೆಯಾ? ಯಾಕೆಂದರೆ ಮುನ್ನೂರ ಇಪ್ಪತ್ತು ರೂಪಾಯಿ ಜಿ ಎಸ್ ಟಿ, ನಾಲ್ಕು ಸಾವಿರ ರೂಪಾಯಿ ಕೈಗಡಿಯಾರದ ಬೆಲೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಒಂದರಿಂದ ಆರರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಒಂದು ಚೌಕಘನದ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಐದು ಎಷ್ಟು ಸರಿ ಬರುತ್ತೆ? ಆರು ಸಂಖ್ಯೆಗಳಿದಾವೆ ಅಂತ ಹೇಳಿದ್ರೆ ದಾಳಗಳಲ್ಲಿ ಒಂದು ಬಾರಿ ಐದು ಬರೋದು. ಹಾಗಾಗಿ ಒಂದು ಭಾಗಿಸು ಆರು, option B is the right answer. ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಕ್ಕಳ. ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳನೇದು, ಎರಡು ಅಂಕಿಯ ಸಂಖ್ಯೆಗಳಾದ ನಾಲ್ಕು ಎ ಮತ್ತು ಮೂವತ್ತೈದರ ಮೊತ್ತ ಎಂಬತ್ತೊಂದು ಆದರೆ ಎ ಅಕ್ಷರ ಸೂಚಿಸಿರುವ ಅಂಕಿಯ ಬೆಲೆ ಕಂಡುಹಿಡಿಯಿರಿ. ನೋಡಿ, ನಾಲ್ಕು ಎ ಮೂವತ್ತೈದು ಕೂಡಿಸಿದ್ರೆ ಎಂಬತ್ತೊಂದು ಬರಬೇಕು. ಹಾಗಾಗಿ ಇಲ್ಲಿ ಒಂದು ಬರಬೇಕು ಅಂದರೆ ಇಲ್ಲಿ ಎಷ್ಟು ಸಂಖ್ಯೆ ಹಾಕಬೇಕು? ಆರು. ಆರು ಪ್ಲಸ್ ಐದು ಹನ್ನೊಂದು ಆಗುತ್ತೆ. ಸೊ ಒಂದು ಈ ಕಡೆ ಬಂದರೆ ಎಂಬತ್ತೊಂದು. ಹಾಗಾಗಿ ಎ ಬೆಲೆ ಏನಾಗಬೇಕು? ಆರಾಗಬೇಕು. ಸೊ ಒಂದು ಅಂಕ ಇಷ್ಟು ಬರೆದ್ರೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಉದ್ದ, ಅಗಲ, ಎತ್ತರ ಮಾನಗಳಿರುವ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಹಾಗಾಗಿ two of L plus B into H. Next ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಬಹುಮುಖಿಯ ಬಹುಮುಖಿಯು ಹನ್ನೆರಡು ಅಂಚುಗಳು ಮತ್ತು ಆರು ಮುಖಗಳನ್ನು ಹೊಂದಿದ್ದರೆ ಆ ಬಹುಮುಖಿಯು ಹೊಂದಿರುವ ಶೃಂಗಗಳ ಸಂಖ್ಯೆಯನ್ನು ಕಂಡುಹಿಡಿ. ಸೊ ನಿಮ್ಗೆ ಇಲ್ಲಿ ಗೊತ್ತಾಗಿಲ್ಲ ಅಂದರೆ ಮಕ್ಕಳ ಆಯ್ಲರ್ಸ್ ಫಾರ್ಮುಲಾವನ್ನು ಯೂಸ್ ಮಾಡಿದ್ರು ಸಹ ನೀವು ಈಸಿಯಾಗಿ ಕಂಡುಹಿಡಿಬೋದು. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಎಂಟು ಶೃಂಗಗಳು ಬರ್ತವೆ. ನೆಕ್ಸ್ಟ್ ಇಪ್ಪತ್ತನೇದು, ಎರಡು ನಾಣ್ಯಗಳನ್ನು ಚಿಮ್ಮಿದಾಗ, ಒಟ್ಟಿಗೆ ಚಿಮ್ಮಿದಾಗ ಬರುವ ಎಲ್ಲ ಫಲಿತಾಂಶಗಳನ್ನ ಪಟ್ಟಿ ಮಾಡ್ಲಿಕ್ಕೆ ಹೇಳಿದ್ರೆ ಇಲ್ಲಿ ಮೂವತ್ತು ಫಲಿತಗಳನ್ನ ನೀವು ಬರೀಬೇಕಾಗುತ್ತೆ. ಸೊ ನಾನು ಮೂವತ್ತು ಫಲಿತಗಳು ಬರೆಯೋಕ್ಕಾಗಲ್ಲ ಅಂತೇಳಿ ಮೂವತ್ತಾರು ಫಲಿತಗಳು ಬರಲೇಬೇಕು. ಆ ರೀತಿ ಬರೀರಿ. One comma one, one comma two, one comma three, one comma four, one comma five, one comma six, two comma one, two comma three, ಆ ರೀತಿ ನೀವು ಮೂವತ್ತಾರು ಫಲಿತಗಳು ಆರರವರೆಗೂ ಬರೀತಾ ಹೋಗಬೇಕಾಗುತ್ತೆ. ಓಕೆನಾ? ಸೊ ಅದೆಷ್ಟು one word answer questions. Next third ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ, ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೊಂಬತ್ತರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ, ಸೊ ಇಲ್ಲಿ ನೀವು ಭಾಗಾಕಾರ ವಿಧಾನದಿಂದ ಕಂಡುಹಿಡಿತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇದು, ಒಂಬತ್ತು ಎ ಸ್ಕ್ವೇರ್ ಮೈನಸ್ ಹದಿನಾರು ಬಿ ಸ್ಕ್ವೇರನ್ನು ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಿ. ಸೊ ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಬೇಕು. ಹಾಗಾಗಿ ನೀವು ಅಪವರ್ತಿಸಿದ್ರೆ will get three A minus four B into three A plus four B ಬರುತ್ತೆ. ಸೊ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ನಮಗೆ ಇಲ್ಲಿ ಎ ಪಿ ಬಿಯನ್ನು ಕಂಡುಹಿಡಿಲಿಕ್ಕೆ, ಅಳತೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಆ ಲೆಕ್ಕಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲೊಂದು ನಕ್ಷೆಯನ್ನು ಕೊಟ್ಟಿದ್ದಾರೆ. ರೋಗಿಯ ದೇಹದ ತಾಪಮಾನ ಪ್ರತಿ ಗಂಟೆಗೆ ದಾಖಲಿಸಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಈ ನಕ್ಷೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ರೋಗಿಯ ದೇಹದ ತಾಪ ಎಷ್ಟು ನೋಡಿ, ಹನ್ನೆರಡು ಇದು ಇದು ಹನ್ನೆರಡು ಮೂವತ್ತು, ಹನ್ನೆರಡು ಮೂವತ್ತರಲ್ಲಿ ಎಷ್ಟಿದೆ? ಮೂವತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇದೆ. ಯಾವ ಸಮಯದಲ್ಲಿ ರೋಗಿಯ ದೇಹ ತಾಪಮಾನ ಗರಿಷ್ಠವಾಗಿ, ಸೊ ಅದು ಹನ್ನೊಂದು ಗಂಟೆಯಲ್ಲಿ. ಇಷ್ಟು ಬರೆದ್ರೆ ನಿಮಗಲ್ಲಿ ಎರಡು ಅಂಕ ಈಸಿಯಾಗಿ ಸಿಕ್ಬಿಡುತ್ತೆ. ನೆಕ್ಸ್ಟ್ ಒಂದು ಕಾರ್ಖಾನೆಯಲ್ಲಿ ದತ್ತ ಸಂಖ್ಯೆಗಳ ಉತ್ ಉತ್ಪಾದಿಸಲು ನಲವತ್ತೆರಡು ಯಂತ್ರಗಳು ಯಂತ್ರಗಳಿಗೆ ಅರವತ್ತ್ಮೂರು ದಿನ ಬೇಕಾಗುತ್ತೆ. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗ್ತವೆ? ನೆಕ್ಸ್ಟ್ ಇಲ್ಲಿ ನಿಮಗೆ ಅಪ ಇದನ್ನು ಕೇಳಿದ್ದಾರೆ, ಈ ಬೆಲೆಗಳನ್ನ ಕೊಟ್ಬಿಟ್ಟು ಸೊ ಇದು ಈ ಎಲ್ ಎಚ್ ಎಸ್ ಇದು ಸೂತ್ರದಲ್ಲಿ ಇದೆಯಾ ಚೆಕ್ ಮಾಡಬೇಕಾಗುತ್ತೆ ನೀವು. ಸೊ ಹಾಗಾಗಿ one by two into seven by two by seven plus five by seven is equal to one by two into two by seven plus one by two into five by seven. So ಮಾಡಿದ್ರೆ ನಿಮಗೆ ಏಳು ಏಳು ಬರುತ್ತೆ, ಏಳೊಂದ್ಲಿ ಏಳೊಂದ್ಲಿ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಕೂಡ್ಸಿದ್ರೆ ನಿಮಗೆ one by two in is equal to one by ಟೂನೇ ಬರ್ತದೆ. ಹಾಗಾಗಿ L H S is equal to R H S. So ಅವೆರಡು ಪ್ರೂವ್ ಮಾಡ್ಬೋದು ಆ ರೀತಿ. ನೆಕ್ಸ್ಟು ಹದಿಮೂರರ ಹನ್ನೊಂದರ ಮೂರು ಅನುಕ್ರಮ ಗುಣಕಗಳ ಮೊತ್ತ ಮುನ್ನೂರ ಅರವತ್ತ್ಮೂರಾದರೆ ಗುಣಕ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಮತ್ತು ಇಲ್ಲಿ ಚಿತ್ರ ನಿಮಗೊಂದು ಚತುರ್ಭುಜ ರಚಿಸಲಿಕ್ಕೆ ಕೇಳಿದ್ದಾರೆ. ಮತ್ತು ರಿಯಾಯಿತಿ ಮೇಲೆ ಒಂದು ಲೆಕ್ಕವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಾಲ್ಕು ಮೇನಿಗೆ ಇಲ್ಲ ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಮಕ್ಕಳ. ಸೊ ಈ ಲೆಕ್ಕಗಳನ್ನ ಬಿಡಿಸ್ತೀನಿ ನಾನು ನೆಕ್ಸ್ಟ್. ಆದರೆ ನೆಕ್ಸ್ಟ್ ಲಾಸ್ಟ್ ಮೇನ್ ಪೈ ನಕ್ಷೆಯನ್ನು ಕೇಳಿದ್ದಾರೆ. ಸೊ ಒಟ್ಟು ನೀವು ಫಸ್ಟು ವಿದ್ಯಾರ್ಥಿಗಳೆಷ್ಟು ಕಂಡುಹಿಡಿಬೇಕು, ಕೂಡಿಸ್ಕೊಳ್ಳಿ. ಮೂವತ್ತಾರು ವಿದ್ಯಾರ್ಥಿಗಳಿದ್ದಾರೆ. ಮೂವತ್ತಾರು ವಿದ್ಯಾರ್ಥಿಗಳಲ್ಲಿ ಹನ್ನೆರಡು ಆಟ ಆಡೋರಾದರೆ ನಾವು ಪೈ ನಕ್ಷೆ ಹಾಕ್ಬೇಕಾದ್ರೆ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಅಲ್ಲಿಗೆ ನೂರಿಪ್ಪತ್ತು ಡಿಗ್ರಿ ಆಟವಾಡೋರು ಬರ್ತದೆ. ಸೈಕಲ್ ತುಳಿಯೋರ್ದು ನೂರು ಡಿಗ್ರಿ ಬರ್ತದೆ. ಬೆಟ್ಟ ಹತ್ತುವುದು ಅರವತ್ತು ಡಿಗ್ರಿ, ಈಜುವವರು ಎಂಬತ್ತು ಡಿಗ್ರಿ. ಹಾಗಾಗಿ ಫಸ್ಟು ಒಂದು ವೃತ್ತವನ್ನು ಬಿಡಿಸಿ ಒಂದು ತ್ರಿಜ್ಯವನ್ನು ಹಾಕಿ ನೂರಿಪ್ಪತ್ತು ಡಿಗ್ರಿಯನ್ನು ರಚಿಸಬೇಕು. ಆ ನೂರಿಪ್ಪತ್ತು ಡಿಗ್ರಿ ಆ ಒಂದು ಇದ್ರ ಮೇಲೆ ನೂರು ಡಿಗ್ರಿ, ನೆಕ್ಸ್ಟ್ ಅರವತ್ತು ಡಿಗ್ರಿ, ಎಂಬತ್ತು ಡಿಗ್ರಿಯನ್ನು ರಚಿಸಿರಬೇಕು. ಸೊ ಈ ರೀತಿ ಮಾಡಿದ್ರೆ ನಿಮಗೆ ಪೂರ್ತಿ ಐದು ಅಂಕಗಳು ಈ ಪೈನಕ್ಷೆಯಿಂದ ಸಿಗುತ್ತೆ. ಸೊ ಪೈನಕ್ಷೆಯನ್ನು ನೀವು ಈಸಿಯಾಗಿ ಬಿಡಿಸಿರ್ತೀರ. ಸೊ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಬರೆಯುವ ಪರೀಕ್ಷೆಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆ ಮಾರ್ಕ್ಸನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching this video.